ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ವೈರಾಗ್ಯದನ್ನ ಆಧಾರವಾಗಿಟ್ಟುಕೊಂಡು ಅನೇಕ ಸಾವಿರ ಸಾವಿರ ಪದಪದ್ಯಗಳನ್ನು ರಚಿಸಿ ಈ ಕನ್ನಡ ನಾಡಿಗೆ ಮಹದುಪಕಾರವನ್ನು ಮಾಡಿ ಹೋಗಿರ್ತಕ್ಕಂಥ ಸಂತ ಕನಕದಾಸರು ಮನುಷ್ಯನ ಜೀವನದ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಹೊಟ್ಟೆ. ಆ ಹೊಟ್ಟೆಗಾಗಿ ಮನುಷ್ಯ ಯಾವ ಎಲ್ಲ ವೇಷವನ್ನ ಹಾಕ್ತಾನ ಅನ್ನೋದನ್ನ ತಮ್ಮ ಒಂದು ಪದ್ಯದೊಳಗ ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಈ ಒಂದು ಜೀವನದ ಪರಮ ಸತ್ಯವನ್ನು ಕಂಡು ಹಿಡಿಯಲಿಕ್ಕೇ ಎಷ್ಟೋ ಜನರು ತಮ್ಮ ಒಂದು ಜೀವನವನ್ನ ಸವಿಸಿ ಹೋಗಿದಾರ. ಅಂತಹ ಮಹಾತ್ಮರಲ್ಲಿ ಆ ಕನಕದಾಸರು ಜೀವನದ ಮೂಲ ಉದ್ದೇಶ ಏನಪ್ಪಾ ಅಂದ್ರ, ಎದಕ್ಕಾಗಿ ಮನುಷ್ಯ ಏನೆಲ್ಲವನ್ನ ಮಾಡ್ತಾನ ಅಂದ್ರ ಕೇವಲ ಆ ಒಂದು ಗೇಣು ಹೊಟ್ಟೆಗಾಗಿ ಅಂತ ಹೇಳಿ ತಮ್ಮ ಪದ್ಯದೊಳಗ ಬರೀತಾರೆ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ. ಮನುಷ್ಯ ಏನೆಲ್ಲ ಏನ ಮಾಡಲಿ ಅವ ಜೀವನದೊಳಗ, ಈ ಒಂದು ಲೋಕದೊಳಗ ಅವರೆಲ್ಲರೂ ಎದಕ್ ಮಾಡ್ತಾರಂದ್ರ ಒಂದು ಗೇಣು ಹೊಟ್ಟೆಗಾಗಿ, ಒಂದು ಗೇಣು ಬಟ್ಟೆಗಾಗಿ, ಒಂದು ತುತ್ತು ಹಿಟ್ಟಿಗಾಗಿ ಅಂತ ಹೇಳಿ ಇಲ್ಲಿ ಬರೀತಾರ. ವೇದಶಾಸ್ತ್ರ ಪಂಚಾಂಗ ಓದಿಕೊಂಡು ಪರರಿಗೆ ಬೋಧನೆಯನ್ನ ಮಾಡುವುದು ಹೊಟ್ಟೆಗಾಗಿ. ಆ ವೇದಗಳನ್ನು ಓದಿ ಪಂಚಾಂಗವನ್ನು ತೆಗೆದು ಮತ್ತೊಬ್ಬರಿಗೆ ಸಮಸ್ಯೆಯನ್ನ ಪರಿಹಾರ ಮಾಡಿ ಅವರಿಗೆ ಒಳ್ಳೆಯದನ್ನ ಮಾಡುವ ನೆವದೊಳಗ ತಾವೇನು ಮಾಡ್ತಾರಂತಂದ್ರ ತಮ್ಮ ಒಂದು ಹೊಟ್ಟೆಯನ್ನ ತುಂಬಿಸ್ಕೊಂತಾರ. ಚಂಡಭಟರಾಗಿ ನಡೆದು ಕತ್ತಿ ಡಾಲು ಕೈಯಲ್ಲಿ ಹಿಡಿದು ಖಂಡ ತುಂಡ ಮಾಡುವುದು ಹೊಟ್ಟೆಗಾಗಿ. ಶತ್ರುಗಳ ವಿರುದ್ಧ ಹೋರಾಡಿ ಪ್ರಾಣದ ಹಂಗನ್ನ ತೊರೆದು ಹೋರಾಡುವುದು ಎದರ ಸಲುವಾಗಿ ಅಂತಂದ್ರ ತಮ್ಮ ಹೊಟ್ಟೆಯನ್ನ ಹೊರೆಯಲಿಕ್ಕೆ. ಅಂಗಡಿಗಳನ್ನು ಹೂಡಿ ವ್ಯಂಗ್ಯ ಮಾತುಗಳನ್ನಾಡಿ ಭಂಗ ಬಿದ್ದು ಗಳಿಸುವುದು ಹೊಟ್ಟೆಗಾಗಿ. ಇನ್ನ ವ್ಯಾಪಾರಸ್ಥರು ಏನ್ ಮಾಡ್ತಾರಂದ್ರ ತಮ್ಮ ವ್ಯಾಪಾರ ಆಗೋ ಸಲುವಾಗಿ ಯಾವ ಮಟ್ಟಕ್ಕಾದ್ರೂ ಇಳಿದು ತಮ್ಮ ಒಂದು ವ್ಯಾಪಾರವನ್ನ ಮಾಡುವಂತ ಮನಸ್ಥಿತಿಗೆ ಬರ್ತಾರ. ಅದಕ್ಕ ಸುಳ್ಳು ಹೇಳಿ, ಕರೆ ಹೇಳಿ, ಅವ್ರಿವ್ರನ್ನ ಮೋಸ ಮಾಡಿ ಅಥವಾ ಅವರನ್ನ ಇವರನ್ನ ನಂಬಿಸಿ ವ್ಯಾಪಾರ ಮಾಡುವುದು ಎದರ ಸಲುವಾಗಿ ಅಂದ್ರ ಒಂದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ. ಕುಂಟಿ ತುದಿಗೆ ಕೊರಡು ಹಾಕಿ ಹೆಂಟೆ ಮಣ್ಣು ಸಮನ ಮಾಡಿ ರೆಂಟೆ ಹೊಡೆದು ಬೆಳೆಸುವುದು ಹೊಟ್ಟೆಗಾಗಿ. ಇನ್ನ ರೈತರದನ್ನ ಹೇಳ್ತಾರ. ರೈತರು ಏನ್ ಮಾಡ್ತಾರಂದ್ರ ಕುಂಟಿ ಹೂಡ್ತಾರ, ಮಣ್ಣು ಹೆಂಟೆನ್ ಸಮ ಮಾಡ್ತಾರ, ಬಿತ್ತುತ್ತಾರ, ಆಮೇಲೆ ಬೆಳೆಯನ್ನ ಬೆಳಿತಾರ. ಇದೆಲ್ಲ ಎದರ ಸಲುವಾಗಿ ಮಾಡ್ತಾರಂದ್ರ ಆ ಒಂದು ಗೇಣು ಹೊಟ್ಟೆಗಾಗಿ ಅಂತ ಹೇಳಿ.
ಬೆಲ್ಲದಂತೆ ಮಾತನಾಡಿ ಎಲ್ಲರನ್ನೂ ಮರಳು ಮಾಡಿ ಸುಳ್ಳು ಬೊಗಳೆ ತಿಂಬುವುದು ಹೊಟ್ಟೆಗಾಗಿ. ಇನ್ನು ಕೆಲವೊಂದಿಷ್ಟು ಜನ ಏನ್ ಮಾಡ್ತಾರಂದ್ರ ತಮ್ಮ ಮಾತುಗಳನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ಎಲ್ಲರ ಜೊತೆ ಬೆಲ್ಲದಂಗ ಮಾತಾಡಿ ಅವ್ರನ್ನ ಸುಲಿಗೆಯನ್ನ ಮಾಡ್ತಾರ. ಅವರು ಎದಕ್ ಹಂಗ ಮಾಡ್ತಾರಂದ್ರ ಅವರ ಒಂದು ಹೊಟ್ಟೆಗಾಗಿ. ಕೊಟ್ಟಣವ ಕುಟ್ಟಿಕೊಂಡು ಕಟ್ಟಿಗೆಯ ಹೊತ್ತುಕೊಂಡು ಕಷ್ಟ ಮಾಡಿ ತಿಂಬುವುದು ಹೊಟ್ಟೆಗಾಗಿ. ಇನ್ನ ಅಡವಿಗೆ ಹೋಗಿ ಕಟ್ಟಿಗೆಯನ್ನು ಹೊತ್ತುಕೊಂಡು ಬಂದು ಅವೆಲ್ಲ ಬಂದಂತಹ ಕಟ್ಟಿಗೆಗಳನ್ನ ಮಾರಿ ಊಟ ಮಾಡುವಂಥವ್ರು ಏನಿರ್ತಾರಲ್ಲ, ಅವರು ಹಂಗ್ಯಾಕೆ ಮಾಡ್ತಾರಂದ್ರ ತಮ್ಮ ಒಂದು ಹೊಟ್ಟೆಗಾಗಿ. ತಾಳದಂಡಿಗೆ ಶ್ರುತಿಮೇಳ ತಂಬೂರಿ ಕೈಗೊಂಡು ಸೂಳೆಯಂತೆ ಕುಣಿಯುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಇನ್ನ ದಾಸರು ಸಂತರು ವರೇಣ್ಯರು ಏನ್ ಮಾಡ್ತಾರಂದ್ರ ಅವರು ಹೊಟ್ಟೆಗಂತ ಅಷ್ಟೇ ಅಲ್ಲ, ಆ ಭಗವಂತನ ಪ್ರಾಪ್ತಿಗಾಗಿ ಸಹಿತ ಏನ್ ಮಾಡ್ತಾರಂತಂದ್ರ ಆ ಒಂದು ಭಗವಂತನ ನಾಮಸ್ಮರಣೆಯೊಳಗ ತಮ್ಮನ್ನ ತಾವು ಮರೆತುಕೊಂಡು ಬಿಟ್ಟಿರ್ತಾರ. ಸನ್ಯಾಸಿ ಜಂಗಮ ಜೋಗಿ ಜಟ್ಟಿ ಮೊಂಡ ಬೈರಾಗಿ ನಾನಾ ವೇಷಗಳೆಲ್ಲ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಇವೆಲ್ಲ ವೇಷಗಳನ್ನ ಧಾರಣೆ ಮಾಡ್ತಾರ. ಅವರೆಲ್ಲ ಎದಕ್ಕಪ್ಪ ಅಂದ್ರೆ ಹೊಟ್ಟೆಗಾಗಿ ಅಂತ ಹೇಳಿ ಕನಕದಾಸರು ಖಂಡ ತುಂಡಾಗಿ ಇಲ್ಲಿ ಹೇಳ್ತಾರ. ಕಂಡದ್ದನ್ನ ಕಂಡ ಹಾಗೇನ ಇಲ್ಲಿ ಕನಕದಾಸರು ಒಂದು ಆ ಪದ್ಯದೊಳಗ ಬರೀತಾರ. ಆದ್ರೆ ಎಲ್ಲರೂ ಹಂಗ ಇರುವುದಿಲ್ಲ. ಎಷ್ಟೋ ಜನ ಭಗವಂತನ ಪ್ರಾಪ್ತಿಗಾಗಿ ತಮ್ಮ ಒಂದು ಕೊನೆಯ ಉಸಿರು ಹೋಗೋ ತನಕನೂ ಸಹಿತ ಉಪವಾಸವಿದ್ದು ಆ ಭಗವಂತನ ದರ್ಶನವನ್ನ, ಭಗವದ್ ದರ್ಶನ ಪ್ರಾಪ್ತಿ ಮಾಡಿಕೊಂಡಿರ್ತಕ್ಕಂಥ ನಿಜವಾದಂತಹ ಸತ್ಯನಿಷ್ಠುರರಾಗಿರ್ತಕ್ಕಂಥ ಸಂತರು, ಶರಣರು, ಮಹಾತ್ಮರು, ಬೈರಾಗಿಗಳು, ಜೋಗಿ ಜಂಗಮರು ಈ ಒಂದು ನಾಡಿನೊಳಗ ಲಕ್ಷ ಲಕ್ಷ ಜನ ಅದಾರ. ಆದ್ರ ಎಲ್ಲರೂ ಹಾಗೆ ಇರುವುದಿಲ್ಲ. ಕೆಲವೊಂದಿಷ್ಟು ಜನ ಮೋಸ ಏನು ವೇಷವನ್ನ ಧಾರಣೆ ಮಾಡಿಕೊಂಡು ಮೋಸ ಮಾಡುವಂಥವರಿಗಾಗಿ ಮಾತ್ರ ಕನಕದಾಸರು ಈ ಒಂದು ನುಡಿಯನ್ನ ಬರೆದಿದ್ದಾರೆ. ಹಳ್ಳದಲ್ಲಿ ಕುಳಿತುಕೊಂಡು ಕಲ್ಲು ದೊಣ್ಣೆ ಹಿಡಿದುಕೊಂಡು ಕಳ್ಳತನವ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ. ಈ ಮನುಷ್ಯ ಯಾಕೆ ಕಳ್ಳತನ ಮಾಡ್ತಾನ ಅಂತಂದ್ರ ತನ್ನ ಒಂದು ಹೊಟ್ಟೆಯನ್ನ ತುಂಬಿಸಿಕೊಳ್ಳಲಿಕ್ಕೆ, ತನಗ ಕೆಲಸ ಸಿಗದೇ ಇದ್ದಾಗ, ದುಡಿಮೆ ಸಿಗದೇ ಇದ್ದಾಗ ಆ ದುಡಿದಂತಹ ಒಬ್ಬರ ಒಬ್ಬರ ಮೇಲೆ ಒಂದು ಬಲಾತ್ಕಾರವನ್ನು ಮಾಡಿ ಅವರ ದುಡಿದ ಒಂದು ಸಂಪತ್ತನ್ನ ಕಸಿದುಕೊಂಡು ತಾನು ಬದುಕುವಂತಹ ಒಂದು ಪ್ರವೃತ್ತಿ ಆ ಕಳ್ಳತನವನ್ನು ಮಾಡೋದು ಎದಕ್ಕಂದ್ರ ಹೊಟ್ಟೆಗಾಗಿ. ಅಂದಣ ಪಲ್ಲಕ್ಕಿಯೇರಿ ಮಂದಿ ಮಾರ್ಬಲರ ಕೂಡಿ ಚಂದದಿಂದ ಮೆರೆಯುವುದು ಹೊಟ್ಟೆಗಾಗಿ. ಇನ್ನ ರಾಜರಾಗಲಿ ಶ್ರೀಮಂತರಾಗ್ಲಿ ಸಂಪತ್ತಿದ್ದವರಾಗ್ಲಿ ಎದ್ರ ಮೇಲೆ ಮೆರಿತಾರಂದ್ರ ಆ ಪಲ್ಲಕ್ಕಿ ಮೇಲೆ ಮೆರಿತಾರ. ಅವ್ರ ಹಿಂದ ಸಾವಿರಾರು ಜನ ಹಿಂದಿಂದ ಏನಪ್ಪಾ ಅಂದ್ರ ಅಡ್ಡಾಡ್ತಿರ್ತಾರ. ಅವ್ರು ಯಾಕೆ ಹಂಗ ಮಾಡ್ತಾರಂದ್ರ ಅದೆಲ್ಲವನ್ನೂ ಸ ತಮ್ಮ ಕಡೆ ಸಂಪತ್ತಿನ ಒಂದು ಸಂಗ್ರಹವನ್ನ ತೋರಿಸ್ಲಿಕ್ಕೆ, ಆ ಎಲ್ಲ ಮಂದಿ ಜನರನ್ನ ಮರುಳುಗೊಳಿಸ್ಲಿಕ್ಕೆ ಮಾಡ್ತಾರ. ಅವ್ರು ಏನ ಮಾಡಿದ್ರು ಸಹಿತ ಅದೆಲ್ಲವೂ ಎದರ ಸಲುವಾಗಿ ಮಾಡಿರ್ತಾರಂತಂದ್ರ ಆ ಒಂದು ಹೊಟ್ಟೆಗಾಗಿ ಅಂತ ಹೇಳಿ.
ಉನ್ನತ ಕಾಗಿನೆಲೆಯಾದಿಕೇಶವನ ಧ್ಯಾನವನ್ನು ಮನಮುಟ್ಟಿ ಮಾಡುವುದು ಮುಕ್ತಿಗಾಗಿ, ಆನಂದಕ್ಕಾಗಿ. ಉಳ್ದಾದ್ ಎಲ್ಲ ಕೆಲಸ ಏನ ಮಾಡಿದ್ರು ಸಹಿತ ಅದು ಹೊಟ್ಟೆಗೆ, ಬಟ್ಟೆಗೆ, ಹಿಟ್ಟಿಗೆ ಆದ್ರೆ ಅತ್ಯಂತ ಆನಂದದಿಂದ, ಸಂತೋಷದಿಂದ ಆ ಭಗವಂತನ ನಾಮಸ್ಮರಣೆಯನ್ನ ನಾವೆಲ್ಲರೂ ಮನಮುಟ್ಟಿ ಹೃದಯದಿಂದ, ಹೃದಯದ ಆಳದಿಂದ ನಾವು ಮನಮುಟ್ಟಿ ಭಗವಂತನ ಧ್ಯಾನವನ್ನ ಮಾಡಿದ್ದು ಎದಕ್ಕಾಗಿ ಅಂತಂದ್ರ ಮುಕ್ತಿಗಾಗಿ, ಆನಂದಕ್ಕಾಗಿ ಅಂತ ಹೇಳಿ ಕನಕದಾಸರು ಇಲ್ಲಿ ಬಹಳ ಸ್ಪಷ್ಟವಾಗಿ ಬರೀತಾರ. ಎಂತಹ ತ್ರಿಕಾಲ ಜ್ಞಾನಿಗಳು ಬದುಕಿನ ಇಡೀ ಬದುಕಿನ ಮೂಲ ತಿರುಳನ್ನ ಕೇವಲ ಒಂದು ಪದ್ಯದೊಳಗ ತಿಳಿಸುವಂತಹ ಒಂದು ಸರಳವಾದಂತಹ ಘನವಾದಂತಹ ವಿಷಯವನ್ನ ಸರಳ ರೀತಿಯೊಳಗ ತಿಳಿಸಿಕೊಟ್ಟಂತಹ ಕನಕದಾಸರು ನಿಜವಾಗಿಯೂ ಸಹಿತ ವೈರಾಗ್ಯದ ಕಣಿಗಳು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.